ನಾನಿಲ್ಲಿ ಕಾಯಿ ತೊಗೆ ಅಥವಾ ಕೊಬ್ಬರಿ ತೊಗೆ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಮೊದಲು ಒಂದು ಬೌಲಲ್ಲಿ ಕಾಯಿನ ತುರಿದಿಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು 2 ಟೇಬಲ್ ಸ್ಪೂನ್ ಅಕ್ಕಿನ, ಊಟದಕ್ಕಿನ ನೆನೆಸ್ಕೊಂಡಿದ್ದೆ. ನೋಡಿ, ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ನಂತರ 2 ಏಲಕ್ಕಿ ಹಾಕಿ ಇದನ್ನು ನುಣ್ಣಗೆ ರುಬ್ಕೋಬೇಕು. ಇವಾಗ ನುಣ್ಣಗೆ ರುಬ್ಬಿದ ನಂತರ ಇದೇ ಮಿಕ್ಸಿ ಜಾರ್ಗೆ ನಾವೇನು ಕಾಯಿ ತುರಿ ತುರ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕ್ಕೊಂಡು ರುಬ್ಕೋಬೇಕು. ಈ ಕಾಯಿ ತುರಿ ತರಿ ತರಿಯಾಗಿರಬೇಕು, ನುಣ್ಣಗೆ ರುಬ್ಬಾರ್ದು. ನೋಡಿ, ಕಾಣಿಸ್ತಾ ಇದೆಯಲ್ಲ, ಇದೇ ಥರ ತರಿ ತರಿಯಾಗಿರಬೇಕು. ಈ ಕೊಬ್ಬರಿ ಒಂದು ಬೌಲ್ ತೊಗೊಂಡಿದ್ನಲ್ಲ, ಇದರ ಅರ್ಧ ಬೌಲ್ ಬೆಲ್ಲ ತೊಗೊಂಡು ನೋಡಿ ಈ ರೀತಿ ಕರಸ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಕರಸ್ಕೊಂಡು ನಂತರ ಅದನ್ನ ಸ್ಟ್ರೈನರಲ್ಲಿ ಸೋಸ್ಕೊಂಡು ಇವಾಗ ಬೆಲ್ಲದ ನೀರು ಕುದೀತಾ ಇದೆಯಲ್ಲ, ಅದಕ್ಕೆ ಮಿಕ್ಸಿ ಜಾರಲ್ಲಿ ಏನು ರುಬ್ಕೊಂಡಿದ್ನಲ್ಲ ಕಾಯಿ ತುರಿ ಮತ್ತು ಅಕ್ಕಿ ಹಿಟ್ಟನ್ನು ಇವಾಗ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಇದು ಬೇಗ ಗಟ್ಟಿಯಾಗುತ್ತೆ, ಆದ್ದರಿಂದ ಸ್ವಲ್ಪ ಈ ರೀತಿ ಕೈ ಆಡಿಸ್ತಾನೆ ಇರಬೇಕು ಕುದಿಯೋವರೆಗೂ. ನೋಡಿ, ಗಟ್ಟಿ ಆಗ್ತಾ ಇದೆ. ನಂತರ ಇಲ್ಲಿ ಮಿಕ್ಸಿ ಜಾರ್ಗೆ ಏನು ನಾನು ರುಬ್ಕೊಂಡಿದ್ನಲ್ಲ ಅದೇ ಮಿಕ್ಸಿ ಜಾರಲ್ಲಿ ಸ್ವಲ್ಪ ನೀರನ್ನು ಹಾಕಿ ಇವಾಗ ಈ ಪಾತ್ರೆಗೆ ಹಾಕಬೇಕು. ಮತ್ತೊಂದು ಸಲ ಕೈ ಆಡಿಸ್ತಾನೆ ಇರಬೇಕು. ನೋಡಿ, ಇವಾಗ ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಸ್ವೀಟ್ ಜಾಸ್ತಿ ಬೇಕಂದರೆ ಸ್ವಲ್ಪ ಬೆಲ್ಲನ ಜಾಸ್ತಿ ಹಾಕ್ಕೋಬೋದು. ನೋಡಿ, ರೆಡಿ ಆಗಿದೆ ಇವಾಗ ಕಾಯಿ ತೊಗೆ ಅಥವಾ ಕೊಬ್ಬರಿ ತೊಗೆ. ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಇಲ್ಲಿ ದೋಸೆನ ಅಕ್ಕಿ ದೋಸೆಗೆ ಮಾಡ್ಕೊಂಡಿದ್ದೆ ಈ ಕಾಯಿ ತೊಗೆನ. ದೋಸೆ ಕೂಡ ರೆಡಿ ಆಗ್ತಾಯಿದೆ. ಅಕ್ಕಿ ದೋಸೆ ಜೊತೆಗೆ ಗೋಧಿ ದೋಸೆ ಅಥವಾ ಚಪಾತಿಗೂ ಕೂಡ ಈ ಕಾಯಿ ತೊಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಮ್ಮ ಕಡೆಯೆಲ್ಲ ಈ ದೋಸೆಗೇ ಜಾಸ್ತಿ ಮಾಡೋದು ಈ ಕಾಯಿ ತೊಗೆನ. ನೋಡಿ, ದೋಸೆ, ಆಲೂಗಡ್ಡೆ ಪಲ್ಯ ಮತ್ತು ಕಾಯಿ ಚಟ್ನಿ ಜೊತೆಗೆ ಕಾಯಿ ತೊಗೆ ಕೂಡ ರೆಡಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.